ಹಾಯ್,
ಹಾಯ್,
ಹೇಗಿದ್ದಾರೆ ಎಲ್ಲರೂ?
ಚೆನ್ನಾಗಿದ್ದೀವಿ.
ಏನು ಆಟ ಇವಾಗ? ಏನು ಆಟ?
ಕಪ್ ಸರ್ಸೋದು.
ಹೌದಾ? ಅಂದರೆ ಕಪ್ ಸರ್ಸೋದಂದರೆ
ಅದ್ರೊಳಗೆ ಒಂದಿಟ್ಟು ಹಿಂಗೆ ಯಾವ್ದಾಗಿದೆ ಅಂತ ಹೇಳೋದು.
ಹೇಳೋದು, ಗೆಸ್ ಮಾಡೋದಾ? ಗೆಸ್ ಮಾಡ್ತೀರಾ? ವಿನ್ ಆಗ್ತೀರಾ? ಹಾಂ, ಮೊನ್ನೆ ಆಟ ಇಷ್ಟ ಆಯ್ತಾ? ಹಾಂ, ನಿಮಗೆ ಇಷ್ಟ ಆಯ್ತಾ? ಅವ್ರಿಗೆ ಇಷ್ಟ ಆಯ್ತಾ ಕೇಳಬೇಕು.
ಇಷ್ಟ ಆಯ್ತಾ?
ಇಷ್ಟ ಆಯ್ತಂತ ಅನ್ಕೊಂತೀವಿ ಅಂತ. ಮತ್ತು ನೆಕ್ಸ್ಟ್ ಆಟ ಶುರು ಮಾಡೋಣ? ಹಾಂ, ಶುರು ಮಾಡೋಣ?
ಯಾ. ಯಾ.
ರೆಡಿನಾ?
ಯಾ.
ಓಕೆ, ಬನ್ನಿ.
ನೋಡ್ಕೊಂತೀವಿ.
ತಿರುಗ್ರಿ. ಯಾರು ಫಸ್ಟು?
ನಾನು.
ಹ್ಞೂ.
ಯಾ.
ವಿನ್ ಆದ ವರುಣ್.
ನೋಡ್ಕೊಂಡ.
ತಿರುಗ್ರಿ.
ನಾನು.
ಏ, ನೀನು ಬೇಡ, ಅವನು ಕಿಶೋರ್ ಈಗ. ಹ್ಞೂ, ಗೆತ್ತು. ಏ.
ತೋರಿಸ್ಬೇಕು ನೀವು.
ಹ್ಞೂ, ಇನ್ನೊಂದ್ಸರಿ ನೋಡು. ಆಯ್ತು, <laughs> ವಿನ್ ಆದ. ಓಕೆ, ನೆಕ್ಸ್ಟು
ಚಿಂತನ.
ಚಿಂತನ. ಆ ಕಡೆ ತಿರುಗ್ರಿ.
ಚಿಂತನ.
ಏಯ್,
ಏನು?
ಆ ಕಡೆ ತಿರುಗ್ರಿ. ಟರ್ನ್.
ನಾ ಇವನು ಇಲ್ಲ.
ನೀನು. ಏ, ಒಂದರಿಗೆ ಗೆಸ್ ಮಾಡಿದ್ಲು. ಇದೇನು ಗೊತ್ತಾ ಆಟ? ಹಾಂ, ಗೊತ್ತಿಲ್ಲಲ್ಲ? ಏನಂತ ಹೇಳ್ಕೊಡ್ತೀನಿ ನೋಡು. ಇದೇನು ಒಂದು ಬಾಕ್ಸ್ ಐತಲ್ಲ ಮಿಡ್ಲು, ಹಾಂ, ಇದೇ ಥರ ಬಾಕ್ಸು 3 ಬಾಕ್ಸ್ ಆಗಬೇಕು. ಅಂದರೆ ಇದೇನು ಓಪನ್ ಐತಲ್ಲ, ಇದು ಓಪನ್ ಇರಬಾರ್ದು. ಹಾಂ, ಅಷ್ಟು ಕವರ್ ಮಾಡಬೇಕು. ಅದು ಯಾವ ಥರ ಕವರ್ ಮಾಡ್ತಾರೆ ನೋಡು. ಏನು ಮಾಡ್ತಾರೆ ನೋಡ್ರಿ, ಕವರ್ ಮಾಡಬೇಕು. ಕವರ್ ಆಗುತ್ತೆ ಅದು. ನೀವು ಟ್ರೈ ಮಾಡಿದ್ರೆ ಕವರ್ ಪಕ್ಕ ಆಗುತ್ತೆ. ಮಾಡ್ತೀರಾ?
2 ಬಾಕ್ಸ್.
3 ಬಾಕ್ಸ್ ಇಲ್ಲ ಆಯಿತು. ಇದು ಓಪನ್ ಆಯ್ತಲ್ಲ, ಇದು ಯಾಕಾಯಿತು ಓಪನ್? ಅದು ಆಗಬಾರ್ದು. 3 ಬಾಕ್ಸ್ ಆಗಬೇಕು, ಎಕ್ಸ್ಟ್ರಾ ಆಗಂಗಿಲ್ಲ. 3 ಬಾಕ್ಸ್ ಆಗೋದು. ಇವೆರಡು ತೆಗಿ, ಇವೆರಡು ನೀನು ಇಟ್ಟಿಯಲ್ಲ.
ನೋಡು, ಗೆಸ್ ಮಾಡು.
ಕಚ್ಚಾ ಬದ.
ಮತ್ತೆ ಮೂರು ಬಾಕ್ಸ್ ಆಯಿತು. ಇದು ಓಪನ್ ಆಯಿತು. ಅದು ಓಪನ್ ಆಗಬಾರ್ದು. ಮೂರು ಬಾಕ್ಸ್ ಮಾಡಬೇಕು. ಹಾಗಾದರೆ ಮಾತ್ರ ವಿನ್ ಆಗೋದು.
ನಾನು.
ಹ್ಞೂ, ನೀನು ಬಾ, ಮಾಡ್ಬಾ. ಇವಾಗ ಸೆಕೆಂಡು ಕಿಶೋರ್, ಸ್ಟಾರ್ಟ್.
ನನ್ನ ಹೆಸರು
ವರುಣಂದು ಕೆಲಸ ಆಗಲಿಲ್ಲ, ಅವನ ಕೈಲಿ ಮಾಡೋದಾಗಲಿಲ್ಲ. ಅವನು ಸದ್ಯಕ್ಕೆ ಸೋತಿದ್ದಾನೆ. ನೆಕ್ಸ್ಟ್ ನೋಡೋಣಂತ ಯಾರು ಚಾಯ್ಸ್ ಮಾಡ್ತಾ, ಯಾರು ಕೂಡಿಸ್ತಾರಂತಂದ್ಬಿಟ್ಟು. ದೊಡ್ಡ ತಲೆ ಇವಂದು.
ಕರೆಕ್ಟಾ?
ಅಲ್ಲ, ರಾಂಗ್ ರಾಂಗ್ ರಾಂಗ್. ಎರಡು ಕಡ್ಡಿ ಬರೋ ಹಾಗಿಲ್ಲ, ಒಂದೇ ಕಡ್ಡಿ ಬರಬೇಕು. ಒಂದೇ ಕಡ್ಡಿ ಬರಬೇಕು ಮಿಡ್ಲು. ಎರಡು ಕಡ್ಡಿ ಬರೋಂಗಿಲ್ಲ. ಅದು ಹೆಂಗೆ? Wrong wrong wrong. ಆಗಲಿಲ್ಲ ನಿನ್ನ ಕೈಲಿ. ಹಾಂ ಚಿಂತು, ಗೆಸ್ ಮಾಡ್ಬಾ ನೀನು, ನೋಡೋಣ ಹೇಗೆ ಮಾಡ್ತೀಯ ಅಂತ. Wrong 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 wrong. ಥರ ನೋಡೋಣ ಏನಾಗತ್ತಂತ. ಒಬ್ಬೊಬ್ರು ಇಡ್ರಿ.
ಆತ.
Good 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 good. ಮೂರು ಬಾಕ್ಸು. ಯಾರು ವಿನ್ನು?
ವರುಣ್.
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 ವರುಣ್ ವಿನ್ ಆದ. ಹಾಂ, ಇಷ್ಟ ಆಯ್ತಾ ಆಟ?
ನಾನು ಯಾರು ಆಡ್ತಾರ?
ನೀನು ಅಲ್ಲ ಹಾಡ್ದಲ್ಲ.
ಇದನ್ನ ಇವತ್ತು ಆಡ್ದಲ್ಲ.
ಹೌದಾ?